ಸ್ನೇಹಿತರೆ, ಫೇಸ್ಬುಕ್ ಮೆಸೆಂಜರ್ ಆ್ಯಪ್ನಲ್ಲಿ ನಾವು ಓಪನ್ ಮಾಡಿದರೆ ಒಂದು ಪಾಪಪ್ ತೋರಿಸ್ತಾ ಇದೆ ಅಥವಾ ಒಂದು ನೋಟಿಫಿಕೇಶನ್ ತೋರಿಸ್ತಾ ಇದೆ. ಈ ರೀತಿ ನೋಡ್ಬೋದು ಇಲ್ಲಿ, "Backup your chats from this device" ಅಂತ. ಈ ರೀತಿ ಯಾಕೆ ಬರ್ತಾ ಇದೆ ಮತ್ತು ಇದನ್ನ ಬ್ಯಾಕಪ್ ಅಂದ್ರೆ ಏನು, ನಾವು ಯಾವ ರೀತಿ ಬ್ಯಾಕಪ್ ಮಾಡ್ಕೋಬೇಕು ಅಥವಾ ಬ್ಯಾಕಪ್ ಮಾಡಲೇಬೇಕಾ ಅಥವಾ ಬ್ಯಾಕಪ್ ಮಾಡದೇ ಇದ್ರೆ ಬರುತ್ತಾ, ಈ ರೀತಿ ಯಾಕೆ ಬರ್ತಾ ಇದೆ, ಕೆಳಗಡೆ ಬ್ಯಾಕಪ್ ಅನ್ನುವಂಥ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಇದೇನು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ ಯಾವ ರೀತಿ ಅಂತ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಫೇಸ್ಬುಕ್ ಮೆಸೆಂಜರ್ನಲ್ಲಿ ಇಷ್ಟು ದಿನವರೆಗೂ ಬ್ಯಾಕಪ್ ಅನ್ನುವಂಥ ಯಾವುದೇ ಆಪ್ಷನ್ ಇರಲಿಲ್ಲ. ವಾಟ್ಸಪ್ನಲ್ಲಿ ಬ್ಯಾಕಪ್ ಆಪ್ಷನ್ ಇದೆ ಸ್ನೇಹಿತರೆ. ಬ್ಯಾಕಪ್ ಅಂದ್ರೆ ಏನು ಅಂತ ನಾವು ಮೊದಲು ನೋಡೋಣ. ಬ್ಯಾಕಪ್ ಅಂದ್ರೆ ನಮ್ಮ ಒಂದು ಫೋನ್ ಕಳೆದೋದಾಗ ಅಥವಾ ನಮ್ಮ ಒಂದು ಮೆಸೆಂಜರ್ ಆ್ಯಪ್ನ ಡಿಲೀಟ್ ಮಾಡಿದಾಗ ಅದರಲ್ಲಿರುವಂಥ ಡೇಟಾ ಡಿಲೀಟ್ ಆಗಬಾರ್ದು ಅಂತ. ಡೇಟಾ ಅಂದರೆ ಮೆಸೇಜಸ್ಗಳಿರ್ಬೋದು, ಯಾವುದಾದ್ರೂ ಇಂಪಾರ್ಟೆಂಟ್ ಫೋಟೋಸ್ಗಳಿರ್ಬೋದು, ಯಾರಾದರೂ ಸೆಂಡ್ ಮಾಡಿರ್ತಾರೆ ನಮಗೆ, ಮತ್ತು ಅಂಥ ವಿಡಿಯೋಸ್ಗಳಿರ್ಬೋದು, ಅವುಗಳೆಲ್ಲ ನಮ್ಮ ಫೋನ್ ಸ್ಟೋರೇಜ್ನಲ್ಲಿ ಸ್ಟೋರ್ ಆಗ್ತಾ ಇತ್ತು ಇಷ್ಟು ದಿನ. ನಾವು ಒಂದ್ಸಾರಿ ಆ್ಯಪ್ನ ಡಿಲೀಟ್ ಮಾಡಿದರೆ ಮತ್ತೆ ಮರಳಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದು ಸಿಗ್ತಾ ಇರಲಿಲ್ಲ. ಅಂಥ ಕೇಸಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಬ್ಯಾಕಪ್ ಅನ್ನುವಂಥ ಒಂದು ಆಪ್ಷನ್ ಅನ್ನೋದು ಹೆಲ್ಪ್ ಆಗುತ್ತೆ. ನಾವು ಬ್ಯಾಕಪ್ನ ಆನ್ ಮಾಡಿ ಇಟ್ಕೊಂಡ್ರೆ ನಮಗೆ ಬರುವಂಥ ಮೆಸೇಜಸ್ಗಳು, ನಾವು ಯಾರ್ಯಾರಿಗೆ ಮೆಸೇಜ್ ಮಾಡ್ತಾ ಇರ್ತೀವಿ, ಎಲ್ಲವೂ ಕೂಡ ಬ್ಯಾಕಪ್ನ ಒಂದು ಸ್ಟೋರೇಜ್ನಲ್ಲಿ ಹೋಗ್ತಾ ಇರುತ್ತೆ. ಅಂದರೆ ಅವರ ಒಂದು ಕ್ಲೌಡ್ ಸ್ಟೋರೇಜು, ಫೇಸ್ಬುಕ್ನವರ ಒಂದು ಸ್ಟೋರೇಜ್ನಲ್ಲಿ ಅಲ್ಲಿ ಹೋಗಿ ಸೇವ್ ಆಗ್ತಾ ಇರುತ್ತೆ. ನಮ್ಮ ಫೋನಲ್ಲಿ ಸೇವ್ ಆಗ್ತಾ ಇರಲ್ಲ. ನಮ್ಮ ಫೋನ್ನ ಸ್ಟೋರೇಜ್ ಕೂಡ ಸೇವ್ ಆಗುತ್ತೆ ಅದರಿಂದ. ಆ ರೀತಿ ನಾವು ಬ್ಯಾಕಪ್ ಆನ್ ಮಾಡೋದ್ರಿಂದ ಅಲ್ಲಿ ಅವರ ಫೇಸ್ಬುಕ್ನಲ್ಲಿ ಇರುವಂತಹ ಸ್ಟೋರೇಜ್ನಲ್ಲಿ ಸೇವ್ ಆಗ್ತಾ ಇರುತ್ತೆ. ನಂತರದಲ್ಲಿ ನಾವು ಆ್ಯಪ್ನ ಡಿಲೀಟ್ ಮಾಡಿರ್ಬೋದು ಅಥವಾ ನಮ್ಮ ಫೋನ್ ಕಳೆದೋಗಿದೆ, ಬೇರೆ ಫೋನಲ್ಲಿ ನಾವು ನಮ್ಮ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ ಅನ್ಕೊಳ್ಳಿ. ನಂತರದಲ್ಲಿ ಆ ಫೇಸ್ಬುಕ್ನ ಏನು ಕ್ಲೌಡ್ ಸ್ಟೋರೇಜ್ನಲ್ಲಿ ಇರುವಂಥ ಮೆಸೇಜಸ್ಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ವಿಡಿಯೋಸ್ಗಳಿರ್ಬೋದು ಎಲ್ಲವೂ ಕೂಡ ಮರಳಿ ನಮಗೆ ಸಿಗುತ್ತೆ. ಅಂದರೆ ಅದರ ಒಂದು ಸೇಫ್ಟಿ ಕೂಡ ಇರುತ್ತೆ, ನಮ್ಮ ಫೋನಲ್ಲಿ ಸ್ಟೋರೇಜ್ ಕೂಡ ಉಳಿತಾಯ ಆಗುತ್ತೆ. ನಮ್ಮ ಮೆಸೇಜಸ್ಗಳಿರ್ಬೋದು, ನಮ್ಮ ಮೆಮೊರೀಸ್ಗಳಿರ್ಬೋದು, ಎಲ್ಲವೂ ಕೂಡ ಸೇಫ್ ಆಗಿರುತ್ತೆ. ಅದನ್ನು ಆಕ್ಟಿವೇಟ್ ಮಾಡೋದಕ್ಕೆ ಕೂಡ ಆಪ್ಷನ್ ಇದೆ. ಅದನ್ನು ನಾವು ಕಂಪಲ್ಸರಿ ಮಾಡಲೇಬೇಕಂತೇನಿಲ್ಲ, ನಮ್ಮ ಇಷ್ಟ, ನಾವು ಬೇಕಾದರೆ ಆಕ್ಟಿವೇಟ್ ಮಾಡ್ಕೋಬೋದು, ಬೇಡ ಅಂದರೆ ನಾವು ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸ್ಕಿಪ್ ಯಾವ ರೀತಿ ಮಾಡ್ಬೋದು ಅಥವಾ ಆಕ್ಟಿವೇಶನ್ ಯಾವ ರೀತಿ ಮಾಡ್ಬೋದು ಎಲ್ಲವನ್ನು ಕೂಡ ನಾನು ಇವತ್ತು ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ನಾನು ಮೆಸೆಂಜರ್ ಆ್ಯಪ್ನ ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಮೆಸೆಂಜರ್ ಆ್ಯಪ್ ಇಲ್ಲಿ ನೋಡ್ಬೋದು, ಇಲ್ಲಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು ಓಪನ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ಈಗ 2-3 ದಿನದಿಂದ ಈ ರೀತಿ ಬರ್ತಾ ಇದೆ ನೋಡಿ. "Backup your chats from this device" ಅಂತ ಬರ್ತಾ ಇದೆ. ಕೆಳಗಡೆ ಸೇವ್ ಸ್ಟೋರೇಜ್ ಸ್ಪೇಸ್ ಅಂತ ಬರ್ತಾ ಇದೆ. ಅಂದರೆ ನಿಮ್ಮ ಫೋನಲ್ಲಿ ಕೂಡ ಸ್ಪೇಸ್ ಉಳಿಯುತ್ತೆ. ನಂತರದಲ್ಲಿ ಕೀಪ್ your memory safe, ಅಂದರೆ ನಿಮ್ಮ ಮೆಸೇಜಸ್ಗಳು ಕೂಡ ಸೇಫ್ ಆಗಿರುತ್ತೆ ನೀವು ಆಕ್ಟಿವೇಶನ್ ಮಾಡೋದ್ರಿಂದ ಅಂತ ಹೇಳ್ತಾ ಇದೆ. ಇಲ್ಲಿ ಆಕ್ಟಿವೇಟ್ ಮಾಡೋದಕ್ಕೆ ಕೆಳಗಡೆ ಬ್ಯಾಕಪ್ ಚಾಟ್ಸ್ ಅನ್ನುವಂಥ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ನಂತರದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕೆಳಗಡೆ. ನಂತರದಲ್ಲಿ ಮೇಲ್ಗಡೆ ಇಲ್ಲಿ ನೀವು ಸ್ಕಿಪ್ ಮಾಡಬೇಕಂದ್ರೆ ಇಲ್ಲಿ ಮೇಲ್ಗಡೆ ಒಂದು ಇಂಟು ಒಂದು ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲೋಸ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಸಂಪೂರ್ಣವಾಗಿ ನೇರವಾಗಿ ಕ್ಲೋಸ್ ಮಾಡಬಹುದು. ಇಲ್ಲಿ ಬ್ಯಾಕಪ್ ಚಾಟ್ಸ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ನಮಗೆ ಒಂದು ಪಿನ್ ಅನ್ನ, ಸೆಕ್ಯೂರಿಟಿ ಪಿನ್ ಅನ್ನ ಕೇಳುತ್ತೆ ಸ್ನೇಹಿತರೆ.
ಇಲ್ಲಿ ಬ್ಯಾಕಪ್ ಚಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ಒಂದು 6 ಅಂಕೆಗಳ ಒಂದು ಪಿನ್ನನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ನೀವು ಪಿನ್ನನ್ನು ಮರ್ತೋದ್ರೆ ನಿಮಗೆ ಬ್ಯಾಕಪ್ ಅನ್ನೋದು ಸಿಗೋದಿಲ್ಲ. ಇಲ್ಲಿ ಅಂದರೆ ನೀವು ಮತ್ತೊಂದು ಬಾರಿ ಅದನ್ನು ಮರಳಿ ಇನ್ಸ್ಟಾಲ್ ಮಾಡ್ತಿರ್ಬೇಕಾದ್ರೆ ನೀವು ಆ ಪಿನ್ನನ್ನು ಹಾಕಬೇಕಾಗುತ್ತೆ. ನಿಮ್ಮ ಬ್ಯಾಕಪ್ ಮೆಸೇಜಸ್ಗಳನ್ನ ಮರಳಿ ಪಡ್ಕೋಬೇಕು ಅಂದರೆ ಪಿನ್ನನ್ನು ಕ್ರಿಯೇಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ನಮ್ಮ ಮೆಸೇಜಸ್ಗಳೆಲ್ಲ ಓಪನ್ ಆಗಿದೆ. ಅಂದರೆ ನಮ್ಮ ಬ್ಯಾಕಪ್ ಅನ್ನೋದು ಆನ್ ಆಗಿದೆ. ಇನ್ನು ಮುಂದೆ ನಮ್ಮ ಒಂದು ಯಾವುದೇ ನಾವು ಮೆಸೇಜ್ನ ಬೇರೆಯವರಿಗೆ ಮಾಡಿರ್ಬೋದು ಅಥವಾ ನಮಗೆ ಬೇರೆಯವ್ರು ಮಾಡಿರ್ಬೋದು, ಎಲ್ಲವೂ ಕೂಡ ಬ್ಯಾಕಪ್ನಲ್ಲಿ ಹೋಗಿಬಿಟ್ಟು ಸೇವ್ ಆಗುತ್ತೆ. ನಂತರದಲ್ಲಿ ನೀವು ಇದನ್ನ ಆ್ಯಪ್ನ ಡಿಲೀಟ್ ಮಾಡಿ ಮತ್ತೊಂದು ಸಾರಿ ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಆ ಪಿನ್ನನ್ನು ಕೇಳುತ್ತೆ ಸ್ನೇಹಿತರೆ. ಆ ಪಿನ್ನನ್ನು ನೀವು ಹಾಕಿಬಿಟ್ಟು ಅದನ್ನು ನೀವು <coughs> ಮರಳಿ ನಿಮ್ಮ ಮೆಸೇಜಸ್ಗಳನ್ನ ಪಡ್ಕೋಬೇಕಾಗುತ್ತೆ. ನೀವು ಪಿನ್ ಹಾಕದೆ ಹೋದರೆ ನಿಮಗೆ ಮೆಸೇಜಸ್ಗಳು ಸಿಗೋದಿಲ್ಲ. ಈ ರೀತಿ ನೀವು ಫೇಸ್ಬುಕ್ ಮೆಸೆಂಜರ್ನಲ್ಲೂ ಕೂಡ ಬ್ಯಾಕಪ್ ಒಂದು ಫೀಚರ್ನ ಯೂಸ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.